10,000 ವೈಲಿನ್ನು ಆಹ ಆಹ, ವೀಣೆಗಳು 108 ಆಹ ಆಹ.
ಶ್ರೀ ಸಾಮಾನ್ಯರಿಗೆ ನಿಮ್ಮ ರವಿ ಮರಿಯಪ್ಪ ಮಾಡುವ ನಮಸ್ಕಾರಗಳು. ಮತದಾನದ ಹಕ್ಕನ್ನು ಚಲಾಯಿಸಿ ಬಂದಿರೋ ನಿಮ್ಮೆಲ್ಲರಿಗೂ ಅಭಿನಂದನೆ. ಬಂಧುಗಳೇ, ಮಂಡ್ಯ ನಗರದ ನಡುವೆ ಇರೋ ಅನನ್ಯ ಮನೆಗೆ ಈಗ ದಶಕದ ಸಂಭ್ರಮ. ಸಾಹಿತ್ಯ, ಸಂಗೀತ, ಸುಕೃಷಿಯನ್ನ ಕಡು ಬಡವರಿಗೆ ನೀಡ್ತಾ ಸಾಮಾನ್ಯನಲ್ಲಿರೋ ಸ್ವಾಭಿಮಾನವನ್ನು ಬಡಿದೆಬ್ಬಿಸ್ತಾ ಇರೋ ಬಡವರ ನಗುವಿನ ಶಕ್ತಿ ಅನನ್ಯ ಸಂಸ್ಥೆಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಅನನ್ಯ ಸಂಸ್ಥಾಪಕ ರಾಜೇಶ್ ರಾಂಪುರ ಅವರ ಪರವಾಗಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಓ 10,000 ವೈಲಿನ್ನು ಆಹ ಆಹ, ವೀಣೆಗಳು 108.
ಬಂಧುಗಳೇ, ಹೋರಾಟ ಅಂದರೆ ಕೂಗಾಡಲೇಬೇಕಾಗಿಲ್ಲ, ಹಾಡು ಅಂದರೆ ಅರ್ಚಾಡಲೇಬೇಕಾಗಿಲ್ಲ. ಇಂಪಾದ ಸಂಗೀತದಲ್ಲೂ ಕೂಡ ತಾಯಿಯ ತಹತಹ ಇದೆ, ಶಾಂತ ಚಿತ್ತತೆಯಲ್ಲೂ ಕೂಡ ತಟ್ಟಿ ಕೇಳುವ ಗಟ್ಟಿತನವಿದೆ.
ಕೋಟಿ ಕೋಟಿ ಎದೆ ಸದ್ದಿನ ಡೊಳ್ಳು ಸಂಯೋಜಿಸಿದರೆ ಸಂವಿಧಾನ, ಸಂವಿಧಾನ ನಮ್ಮ ಸಂವಿಧಾನ. 10,000 ವೈಲಿನ್ನು ಆಹ ಆಹ, ವೀಣೆಗಳು 108 ಆಹ ಆಹ.
ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ ಕವಿ ಮಾತೇ ಇದೆ. ದಲಿತ ಅಂದರೆ ಉಗ್ರ ಅಲ್ಲ, ಸಮಗ್ರ ಅಂತ ಡಾಕ್ಟರ್ hamsalekha ಮಹಾಗುರುಗಳು ಆಗಾಗ ಹೇಳ್ತಾ ಇರ್ತಾರೆ. ಹೋರಾಟ ತಂದೆಯಾದರೆ ಒಡನಾಟ ನಮ್ಮ ತಾಯಿ, ಅರ್ಹತೆಯೊಂದೇ ನಮ್ಮ ಉತ್ತರ ಅಂತ ಮಹಾಗುರುಗಳೇ ಹೇಳಿದಂತಹ ಮಾತು. ಬಂಧುಗಳೇ, ನಮ್ಮೆಲ್ಲರ ಧರ್ಮ ಸಮಾನತೆ, ಸಮಾನತೆ ನಮ್ಮ ಸಾಕ್ಷಾತ್ಕಾರ, ಆ ಸಾಕ್ಷಾತ್ಕಾರವೇ ನಮ್ಮ ಧ್ಯಾನ, ಅದುವೇ ಅಂಬೇಡ್ಕರ್ ಧ್ಯಾನ.
10,000 ವೈಲಿನ್ನು ಆಹ ಆಹ, ವೀಣೆಗಳು 108 ಆಹ ಆಹ.
ಮುಂದೇನು ಎನ್ನುವ ಈ ವಿಚಾರ ಯಾತ್ರೆಯಲ್ಲಿ ಕಳೆದ 2 ವಾರದಿಂದ JP ಜಾಗೃತಿ ನಡೀತಾ ಇದೆ. ಅವರೊಂದು ಅದ್ಭುತವಾದ ಮಾತು ಹೇಳಿದ್ರು, ಒಂದು ಶ್ರೇಷ್ಠತೆ ಇಲ್ಲ, ಹಲವು ಶ್ರೇಷ್ಠತೆಗಳಿವೆ ಅಂತ. ತಾನೊಬ್ಬನೇ ಶ್ರೇಷ್ಠ ಎನ್ನುವ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ನೆಮ್ಮದಿಯನ್ನು ಇವತ್ತು ಹಾಳು ಮಾಡ್ತಾ ಇವೆ. ಬುದ್ಧ ಬಹಳ ಸೊಗಸಾಗಿ ಹೇಳ್ತಾನೆ, ಕರುಣೆ, ಮೈತ್ರಿ, ಪ್ರಜ್ಞೆ. ಕರುಣೆ ಇದ್ದರೆ ಮೈತ್ರಿ, ಮೈತ್ರಿ ಇದ್ದರೆ ಪ್ರಜ್ಞೆ. ಇವತ್ತು ನಮ್ಮನ್ನು ಆಳ್ತಾ ಇದ್ದೀನಿ ಅಂತ ತಿಳ್ಕೊಂಡಿರೋ ಪ್ರಜ್ಞೆ ಕರುಣೆ ಇಲ್ಲದ ಪ್ರಜ್ಞೆ. ಆದರೆ ಸಂವಿಧಾನದ ಒಳಗೆ ಜೀವಕಾರುಣ್ಯ ತುಂಬಿದ ಪ್ರಜ್ಞೆ ಇದೆ. ಆ ಜೀವಕಾರುಣ್ಯವೇ ನಮ್ಮನ್ನ ನಿಮ್ಮನ್ನ ಮುನ್ನಡೆಸ್ತಾ ಇದೆ. ಬಂಧುಗಳೇ, ಸಂವಿಧಾನ ಅಂದರೆ ಜೀವನ.
ಜೀವನ ಕ್ರಮ. ಸಂವಿಧಾನ ಎಲ್ಲಿಲ್ಲ ಹೇಳಿ? ಕಾಡಿಗೋದ್ರೆ ಅಲ್ಲೂ ಸಂವಿಧಾನ ಇದೆ, ಸ್ಮಶಾನಕ್ಕೋದ್ರೆ ಅಲ್ಲೂ ಸಂವಿಧಾನ ಇದೆ. ಸರ್ವ ಜೀವರಿಗೂ ಲೇಸನ್ನು ಬಯಸುವುದೇ ಸಂವಿಧಾನ. ಸಂವಿಧಾನದ ಸಂವಾದವನ್ನು ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು ನಮ್ಮ ಜೊತೆ ನಡೆಸ್ತಾ ಇದ್ದಾರೆ. ಇದೊಂದು ವಿಭಿನ್ನವಾದ ಚಿತ್ರ ಚಳುವಳಿ ಅಂತ ಹೇಳಬಹುದು. ಹೇಳಿ ಕೇಳಿ ಅನನ್ಯ ಸಂಸ್ಥೆಗೆ ದಶಕದ ಸಂಭ್ರಮ. ಹಾಗಾಗಿ ಈ ಸಂಚಿಕೆ ವಿಶೇಷವಾಗಿರುತ್ತೆ. ಬನ್ನಿ, ಇದಕ್ಕೆ ಕಿವಿಯಾಗೋಣ, ಕವಿಯಾಗೋಣ, ಚೆವಿಯಾಗೋಣ, ಭುವಿಯ ಬೆಳಕಾಗೋಣ.
10,000 ವೈಲಿನ್ನು ಆಹ ಆಹ, ವೀಣೆಗಳು 108 ಆಹ ಆಹ.
ಪ್ರಜಾಪ್ರಭುತ್ವ ಅನ್ನುವಂಥದ್ದು ಹಣವಂತರ ಆಸ್ಥಾನದಲ್ಲಿ ನರ್ತಿಸುವಂತಹ ನರ್ತಕಿ ಆಗೋಗುತ್ತೆ. ಇವತ್ತು ನಾವು ಅದನ್ನೇ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಕಪ್ಪು ಹಣ ನಡೆಸ್ತಾ ಇದೆ, ಕಳ್ಳ ಹಣ ನಡೆಸ್ತಾ ಇದೆ. ಸಾವಿರಾರು ಕೋಟಿ ರೂಪಾಯಿ ಹಣ ಇಟ್ಕೊಂಡಿರೋರು ಮಾತ್ರವೇ ರಾಜಕೀಯವನ್ನು ತೀರ್ಮಾನ ಮಾಡೋದು, ಅವರಿಗೆ ಬೇಕಾಗಿರೋ ನಿಯಮಗಳನ್ನು ಮಾಡಿಸ್ತಾ ಇದೆ. ವಿದ್ಯಾಭ್ಯಾಸ ಕೆಲವರಿಗೆ ಸಿಕ್ಕಿದೆ, ದೊಡ್ಡ ಹುದ್ದೆಗಳು ಎಷ್ಟು ಜನರಿಗೆ ಸಿಕ್ಕಿದೆ? ಇವೆಲ್ಲವನ್ನು ಕೂಡ ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ನಾವು ಇಲ್ಲಿಯವರೆಗೂ ಬಂದಿದ್ದಕ್ಕೆ ಇಷ್ಟು ಮಾತಾಡ್ತಿದ್ದೀವಿ, ಇಷ್ಟಾದರೂ ಕಲ್ತಿದ್ದೀವಿ. ಸಂವಿಧಾನ ಇಲ್ಲದಿದ್ದರೆ ನಮ್ಗೆ ಇದೂ ಸಾಧ್ಯ ಆಗಿರ್ತಿರ್ಲಿಲ್ಲ. ಮಹಿಳೆಯರಿಗೆ ಇಲ್ಲಿ ಶಿಕ್ಷಣವನ್ನು ನಿರಾಕರಿಸಲಾಗಿತ್ತು, ದಲಿತರಿಗೆ ನಿರಾಕರಿಸಲಾಗಿತ್ತು. ಈಗ ಈ ಸಂವಿಧಾನ ಇವರೆಲ್ಲರನ್ನೂ ಕೂಡ ಅಭಿವೃದ್ಧಿಪಡಿಸೋದಕ್ಕೊಂದು ಸಾಮಾಜಿಕ ನ್ಯಾಯವನ್ನ, ಕಟ್ಟಕಡೆಯವನ ಅಭಿವೃದ್ಧಿಯನ್ನ ತನ್ನ ಗುರಿಯನ್ನಾಗಿ ಹೊಂದಿ ತಂದಿದೆ. ಈಗ ಆ ಸಂವಿಧಾನದ ಬಗ್ಗೆ ಅಸಹನೆಯನ್ನು ಶುರು ಮಾಡಿದೆ. ಯಾಕೆ ಅಂದ್ರೆ ಇದು ಎಲ್ಲರ ಹಕ್ಕುಗಳನ್ನು ಕಾಪಾಡುತ್ತೆ. ಬಹಳ ಸಲ ಮಾತಾಡೋದೇನೆಂದ್ರೆ ಈ ಸಂವಿಧಾನ ಇರೋದು ದಲಿತರಿಗೆ ಮೀಸಲಾತಿ ಕೊಡೋದಕ್ಕೆ, SC STಗಳಿಗೆ ಏನೋ ಅನುಕೂಲ ಮಾಡೋದಕ್ಕಿದೆ. ಇದು ಬಹಳ ಸುಳ್ಳಾಗಿರುವಂತಹ ಮಾತು. ಇಡೀ ಭಾರತದ ಗುರಿ ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಒಂದು ಆಶಯ, ಹೊಸ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಸರ್ವೋದಯವನ್ನು ಸಾಧಿಸಬೇಕು ಅನ್ನೋ ಗುರಿಯಿಂದ ಹೊರಟಿತ್ತು. ಕಾರ್ಮಿಕ ಕಾನೂನು ಜಾರಿ ಮಾಡಿದ ಇದೇ ಸಂವಿಧಾನ. 8 ಗಂಟೆ ಮಾತ್ರ ಕೂಲಿ ಅವಧಿ ಇದಿರಬೇಕು, ಕೆಲಸದ ಅವಧಿ ಇರಬೇಕು. ಹೆಣ್ಣು ಮಕ್ಕಳಿಗೆ ರಾತ್ರಿ ಪಾಳಿ ಕೆಲಸ ಇರಬಾರ್ದು. ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ರಜಾ ಕೊಡಬೇಕು, ಅವರಿಗೆ ಬಾಣಂತ ಏನು ಹೆರಿಗೆಯ ರಜಾವನ್ನು ಕೊಡಬೇಕು. ಯಾರು ಯಾವ ಹುದ್ದೆಗೆ ಬೇಕಾದ್ರೂ ಬರ್ಬೋದು. ಅಷ್ಟು ಮಾತ್ರ ಅಲ್ಲದೆ ಕಾರ್ಖಾನೆಯ ನಿರ್ವಹಣೆಯಲ್ಲಿ ಕಾರ್ಮಿಕರಿಗೆ ಪಾಲುದಾರಿಕೆ ಇರಬೇಕು, ಸಹಕಾರಿ ವ್ಯವಸ್ಥೆಯಲ್ಲಿ ಇದು ನಡೀಬೇಕು, ಮಾಲೀಕ ಮತ್ತು ಕಾರ್ಮಿಕ ಅಂತ ನಡೀಬಾರ್ದು. ಇದು ಕೂಡ ನಮ್ಮ ಸಂವಿಧಾನವೇ ಹೇಳಿದ್ದು. ಇದು ಬರೀ SC STಗಳಿಗೆ ಸಂಬಂಧಪಟ್ಟಿದ್ದ. ಮಹಿಳೆಯರಿಗೆ ಆಸ್ತಿಯಲ್ಲಿ ಹಕ್ಕಿರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಮದುವೆಯಾಗುವಾಗ ತನ್ನ ಬಾಳ ಸಂಗಾತಿಯನ್ನು ಆರಿಸ್ಕೊಳ್ಳೋದಕ್ಕೆ ಯಾವುದೇ ಜಾತಿ ಧರ್ಮದವನಾಗಿರಲಿ ಒಬ್ಬ ಮಹಿಳೆಗೆ ಆ ಹಕ್ಕಿರಬೇಕು. ಅದಕ್ಕೋಸ್ಕರ ಸ್ಪೆಷಲ್ ಮ್ಯಾರೇಜ್ ಆಕ್ಟ್ನ ತಂತು. ಮೊದಲು ಜಾತಿ ಒಳಗಡೆಯೇ ನಡಿಬೇಕಿತ್ತು, ಅಪ್ಪ ಅಮ್ಮಂದ್ರು ತೀರ್ಮಾನ ಮಾಡಿದ ಮದುವೆನೇ ಆಗ್ಬೇಕಿತ್ತು. ಈಗ ಸ್ವಾತಂತ್ರ್ಯ ಅಂದ್ರೆ ಅದು ಆಲೋಚಿಸಿ ನನಗೆ ಬೇಕಾಗಿರುವ ಬಾಳ ಸಂಗಾತಿಯನ್ನು ಆರಿಸ್ಕೊಳ್ತೀವಿ, ಅದು ಕಾನೂನುಬದ್ಧ ವಿವಾಹ.
ಜಾತಿಗಳು ಲೆಕ್ಕ ಅಲ್ಲ, ಅಲ್ಲಿ ವಯಸ್ಸಾಗಿದೆಯಾ ಇಲ್ವಾ ಲೆಕ್ಕ. ಪ್ರಾಪ್ತ ವಯಸ್ಕರಾಗಿದ್ರೆ ಅವ್ರು ಆಗುವ ವಿವಾಹ ಕಾನೂನು ಮಾನ್ಯತೆಯನ್ನು ಹೊಂದಿದೆ. ಇದಂಗಾರೆ ಇದು ಬರೀ SC STಗಳಿಗೆ ಅನ್ವಯ ಆಗುತ್ತೆ. ಅದು ಆದಿವಾಸಿಗಳಿಗೆ, ಆದಿವಾಸಿಗಳು ವಿಶಿಷ್ಟ ಸಂಸ್ಕೃತಿಯನ್ನು ಹೊಂದಿದ್ದಾರೆ. ಆದ್ರಿಂದ ಆದಿವಾಸಿ ಸಂಸ್ಕೃತಿಯ ಮೇಲೆ ನಾವು ಮುಖ್ಯವಾಹಿನಿ ಸಂಸ್ಕೃತಿಯವರು ಹೋಗಿ ದಬ್ಬಾಳಿಕೆಯನ್ನು ಮಾಡಬಾರ್ದು. ಅವರ ಮನವೊಲಿಸಬೇಕು. ಅವರಿಗೆ ಶಿಕ್ಷಣ, ಆರೋಗ್ಯ, ಆಹಾರ ಭದ್ರತೆಯನ್ನು ಒದಗಿಸ್ಕೊಟ್ಬಿಟ್ರೆ ಉಳಿದಂತೆ ಅವರ ಸಂಸ್ಕೃತಿಯನ್ನು ತಾವಾಗಿ ಅವರು ಬದಲಾಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಲಿ, ಪ್ರೇರಣೆ ಕೊಡೋಣ, ನಿರ್ಬಂಧ ಮಾಡುವಂತಿಲ್ಲ. ಇದಂಗಾರೆ ಆದಿವಾಸಿಗಳಿಗೆ ನಾವು ಕೊಟ್ಟ ರಕ್ಷಣೆ ಅಲ್ವಾ? ಯಾವ ಕಾಡುಗಳಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೋ ಆ ಕಾಡುಗಳ ಮೇಲೆ ಅವರಿಗೆ ಸಂಪೂರ್ಣ ಹಕ್ಕಿದೆ. ಅವ್ರನ್ನ ಅಲ್ಲಿಂದ ನಿರ್ವಸಿತರನ್ನಾಗಿ ಮಾಡಂಗಿಲ್ಲ. ಕಾಡಿನ ಸಂಪನ್ಮೂಲಗಳ ಮೇಲೆ ಅದನ್ನು ಬಳಸೋದಕ್ಕೆ ಅವರಿಗೆಲ್ಲ ಹಕ್ಕಿದೆ. ಇದನ್ನು ಕೊಟ್ಟಿದ್ದು ಯಾವುದು? ಇದೇ ಸಂವಿಧಾನ. ಯಾವುದೇ ಧರ್ಮದವರಾಗಿರಲಿ ಅವರ ಆಚರಣೆಗಳನ್ನು ಅವರು ಆಚರಿಸಬಹುದು, ನಂಬಬಹುದು, ಪ್ರಚಾರ ಮಾಡಬಹುದು, ನಿಮ್ಮ ಪ್ರಕಾರ ನೀವು ಪೂಜೆ ಮಾಡಬಹುದು. ಯಾವುದಕ್ಕೂ ಕೂಡ ಕಾನೂನು ಅನ್ಯಾಯಕರವಾಗಿರುವಂತಹ ನಿರ್ಬಂಧಗಳನ್ನು ಹೇರುವಂತಿಲ್ಲ. ಕೆಲವು ನಿರ್ಬಂಧಗಳಿರುತ್ತೆ. ಉದಾಹರಣೆಗೆ ಬಹಿರಂಗವಾಗಿ ಪ್ರಾಣಿ ಬಲಿ ಕೊಡಬಾರದು, ಅದು ನಾಗರಿಕ ವ್ಯವಸ್ಥೆಯನ್ನು ಬೆಳೆಸೋದಕ್ಕೋಸ್ಕರ. ಅದೇ ಬಲಿ ಆಚರಣೆಯ ನಿಷಿದ್ಧ ಅಂದಿದೆಯಾ? ಹೇಳಿಲ್ಲ. ನೀವು ಮಸೀದಿಗಾದ್ರೂ ಹೋಗ್ರಿ, ಚರ್ಚಿಗಾದ್ರೂ ಹೋಗ್ರಿ, ದೇವಸ್ಥಾನಕ್ಕಾದ್ರೂ ಹೋಗ್ರಿ, ಹಿಂದೂ ಆಗಿರ್ರಿ, ಇನ್ನೊಂದು ಸ್ವಯಮಿಚ್ಛೆಯಿಂದ ಯಾವುದೇ ಧರ್ಮವನ್ನು ನೀವು ಪಾಲಿಸ್ತೀವಿ ಅಂತ ಬಯಸಿದ್ರೆ ವಿಚಾರ ಸ್ವಾತಂತ್ರ್ಯ. ಇವೆಲ್ಲವೂ ಕೂಡ ನಾಗರಿಕರಿಗೆ ಅಂತ ಕೊಟ್ಟಂತಹ ಸ್ವಾತಂತ್ರ್ಯ. ಬರೀ ಇದು ನಾಗರಿಕರಿಗೆ ಮಾತ್ರ ಸ್ವಾತಂತ್ರ್ಯ ಕೊಟ್ಟಿದ್ದಲ್ಲ, ಆಸ್ತಿವಂತರಿಗೂ ಸ್ವಾತಂತ್ರ್ಯವನ್ನು ಕೊಡ್ತು ಇದೇ ಸಂವಿಧಾನದಲ್ಲಿ. ಯಾರ ಆಸ್ತಿಗೂ ನಾವು ಅತಿಕ್ರಮಣ ಪ್ರವೇಶ ಮಾಡುವಂತಿಲ್ಲ. ನನಗೆ ಆಸ್ತಿ ಇಲ್ವಲ್ಲ ಅದಕ್ಕೆ ಕಸ್ಕೊಳಕ್ ಹೋಗಿದ್ದೀನಿ ಅಂತ ಹೇಳಿದ್ರೆ ಕಾನೂನು ಒಪ್ಪೋದಿಲ್ಲ. ಅದನ್ನು ಸರ್ಕಾರ ಮಾತ್ರವೇ ಮಾಡಬೇಕು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಭಾರತದ ಪರಂಪರೆಯಲ್ಲಿ ಕಾನೂನುಗಳಲ್ಲಿ ದಂಡನೆ ವಿಧಿಸೋದ್ರಲ್ಲಿ, ಶಿಕ್ಷೆ ವಿಧಿಸೋದ್ರಲ್ಲೂ ಕೂಡ ಜಾತಿಯ ಆಧಾರದಲ್ಲಿ ಅದನ್ನು ತೀರ್ಮಾನ ಮಾಡಲಾಗ್ತಿತ್ತು. ಅದನ್ನು ಬದಲಾಯಿಸಿತು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅಷ್ಟು ಮಾತ್ರ ಅಲ್ಲ, ಸಮಾನರು ಮಾತ್ರ ಅಲ್ಲ, ಬಡವರಿಗೆ ಕಾನೂನನ್ನು ದಕ್ಕಿಸಿಕೊಳ್ಳೋದಕ್ಕೆ ಪೂರಕವಾಗಿ ಸರ್ಕಾರ ಉಚಿತ ನ್ಯಾಯ ವ್ಯವಸ್ಥೆಯನ್ನ, ಕಾನೂನು ಸಹಾಯ ಪಡೆಯುವ ವ್ಯವಸ್ಥೆಯನ್ನು ಒದಗಿಸಿಕೊಡಬೇಕು. ಇದು ಬರೀ SC STಗಳಿಗೆ ಸಂಬಂಧಪಟ್ಟಿದ್ದ. ಬಾಲಕಾರ್ಮಿಕ ಪದ್ಧತಿ ಇರಕೂಡುದು, ಬಾಲಕಾರ್ಮಿಕರನ್ನು ನೇಮಿಸಬಾರದು, ಎಲ್ಲರಿಗೂ ಶಿಕ್ಷಣವನ್ನ ಕೊಡಬೇಕು. SC STಗಳಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳಿಲ್ಲ. ಭಾರತದಲ್ಲಿ ಜನಿಸಿರುವ ಪ್ರತಿ ಮಗುವೂ ಕೂಡ ಕನಿಷ್ಠ ಶಿಕ್ಷಣವನ್ನು ಪಡಿಬೇಕು, ಉಚಿತವಾಗಿ ಪಡಿಬೇಕು, ಕಡ್ಡಾಯವಾಗಿ ಪಡಿಬೇಕು.
14 ವರ್ಷಗಳವರೆಗೆ ಅಂತಿತ್ತು, ಈಗ ಅದನ್ನು ತಿದ್ದುಪಡಿ ಮಾಡಿ 18 ವರ್ಷದವರೆಗೆ ಅಂತ ಮಾಡಿದ್ದಾರೆ. ಎಲ್ಲರಿಗೂ ಶಿಕ್ಷಣ ಸಿಗಬೇಕು. ಶಿಕ್ಷಣ ಪಡೆಯೋದಕ್ಕೆ ಕಷ್ಟ ಇರುವಂಥವರಿಗೆ ಸ್ಕಾಲರ್ಶಿಪ್ಗಳನ್ನು ಕೊಡಬೇಕು, ಹಾಸ್ಟೆಲ್ಗಳನ್ನು ಕಟ್ಟಿಸಬೇಕು, ಮಹಿಳಾ ಶಿಕ್ಷಣಕ್ಕೆ ವಿಶೇಷ ವ್ಯವಸ್ಥೆಗಳನ್ನು ಮಾಡಬೇಕು. ಬರೀ SC ಮಹಿಳೆಯರಿಗೆ ಅಂತ ಹೇಳಲಿಲ್ಲ, ಮಹಿಳೆಯರೇ ದಮನಿತರು. ಮಹಿಳೆಯರ ಮೇಲೆ ವೈವಾಹಿಕವಾಗಿ ಕೌಟುಂಬಿಕವಾಗಿ ದೌರ್ಜನ್ಯಗಳು ನಡೀಬಾರ್ದು ಮತ್ತು ವಿಚ್ಛೇದನ ಪಡೆಯುವ ಹಕ್ಕು. ಭಾರತೀಯ ಪರಂಪರೆಯಲ್ಲಿ ಒಂದ್ಸಲ ಮದುವೆ ಆದರೆ ಇದು ಏಳೇಳು ಜನ್ಮಗಳವರೆಗೆ ವಿವಾಹ ಅಂತೆ, ಆ ರೀತಿಯಾದ ಕಲ್ಪನೆ ಇದ್ದಿದ್ದು. ಆದರೆ ಇದು ಹೇಳ್ತು, ವಿಚಾರ ಸ್ವಾತಂತ್ರ್ಯದಲ್ಲಿ ಗಂಡ ಹೆಂಡತಿ ಬಯಸಿದ್ರೆ ಬೇರ್ಪಡಬಹುದು. ಇದು ಸ್ವಾತಂತ್ರ್ಯ ಕೊಟ್ಟಂಗಲ್ವ, ಬಿಡುಗಡೆ ಅಲ್ವಾ ಅದು? ಬಲಾತ್ಕಾರವಾಗಿ ಯಾರನ್ನ ಯಾವುದೇ ಸಂಬಂಧಕ್ಕೋಸ್ಕರವಾಗಿ ಹಿಡಿದಿಡುವಂತಿಲ್ಲ.
ತೆಗೆ ಪಿಟೀಲು, ತೆಗೆ ಪಿಟೀಲು, ತಂತಿಗಳ ಬಿಗಿಗೊಳಿಸು, ತಂತಿಗಳ ಬಿಗಿಗೊಳಿಸು. ಹಾಗೆ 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 ಸರಕ್ಕನೆ ತೀಡಿ. ಭಾಜಿಸು ನೀನೆ ಭಾಜಿಸು, ನೀನೇ ಖುದ್ದು ಭಾಜಿಸು. ಹೇ ನೀನೀಗ ನೀನೀಗ ಮಾನವ ಹೃದಯಗಳ ಸಂಯೋಜಿಸುವ ಸಮಯ, ಮಾನವ ಹೃದಯಗಳ ಸಂಯೋಜಿಸುವ ಸಮಯ. 10,000 ವೈಲಿನ್ನು ಆಹ ಆಹ, ವೀಣೆಗಳು 108 ಆಹ.
ಇವೆಲ್ಲವೂ ಕೂಡ ಎಲ್ಲರ ಕಲ್ಯಾಣವನ್ನು ಬಯಸಿರುವಂತಹದ್ದೇ ಹೊರತು ಒಂದು ಸಮುದಾಯವನ್ನಲ್ಲ. ಪ್ರತಿ ಸಮುದಾಯಕ್ಕೂ ಸಿಗಬೇಕಾಗಿರುವಂತಹ ನ್ಯಾಯಯುತವಾಗಿರುವ ಹಕ್ಕುಗಳನ್ನು ಕೊಡೋದು ಹೊರಟಿದ್ದಿದ್ದು. ಈಗ ಅದರ ಮೇಲೆ ಒಂದು ಅಪಪ್ರಚಾರವನ್ನು ಶುರು ಮಾಡಿದ್ದಾರೆ. ಅಪಪ್ರಚಾರ ಶುರು ಮಾಡ್ತಾ ಇರೋರು ಯಾರು? ಸನಾತನವಾದಿಗಳು. ಪರಂಪರೆಯಲ್ಲಿ ಎಲ್ಲ ಶ್ರೇಷ್ಠ ಇತ್ತು ಅಂತ ಹೇಳುವಂತಹವ್ರು. ಇಲ್ಲಿ ಯಾಕೆ ಅಸಮಾನತೆ ಇತ್ತು, ಯಾಕೆ ದೌರ್ಜನ್ಯ ಇತ್ತು, ಯಾಕೆ ದಮನ ಇತ್ತು, ಯಾಕೆ ಎಲ್ಲರಿಗೂ ಆಸ್ತಿ ಸಿಕ್ಕಿರ್ಲಿಲ್ಲ, ಯಾಕೆ ಎಲ್ಲರಿಗೂ ರಾಜಕೀಯ ಅಧಿಕಾರದಲ್ಲಿ ಪಾಲಿರಲಿಲ್ಲ? ಅದಕ್ಕೆ ಉತ್ತರ ಇಲ್ಲ. ಬಹಳ ಶ್ರೇಷ್ಠವಾಗಿತ್ತು, ಆದರ್ಶಮಯವಾಗಿತ್ತು. ಯಾಕೆ ಎಲ್ಲರಿಗೂ ದೇವಸ್ಥಾನದೊಳಗಡೆ ಪ್ರವೇಶ ಇರಲಿಲ್ಲ? ಯಾಕೆ ಎಲ್ಲರಿಗೂ ಕೂಡ ಕುಡಿಯುವ ನೀರನ್ನು ಪಡೆಯೋದಕ್ಕೆ ಕೆರೆಗೋ ಬಾವಿಗೋ ಬೋರ್ವೆಲ್ಗೋ ಹೋಗೋದಕ್ಕೆ ಹಕ್ಕಿರ್ಲಿಲ್ಲ? ಶಾಲೆಯಲ್ಲಿ ಹೋದಾಗ ಎಲ್ಲರೂ ಯಾಕೆ ಸಮಾನವಾಗಿ ಬೆಂಚ್ ಮೇಲೆ ಕೂರೋದಕ್ಕೆ ಹಕ್ಕಿರ್ಲಿಲ್ಲ ಪರಂಪರೆಯಲ್ಲಿ? ಅದನ್ನು ಉತ್ತರ ಕೊಡದೇನೆ ಇದು ಯಾರಿಗೋ ಅನುಕೂಲ ಮಾಡಿಕೊಡೋದಕ್ಕೋಸ್ಕರವಾಗಿ ಬಂದಿದೆ. ಇದು ಯಾರಿಗೂ ಅನುಕೂಲ ಮಾಡಿಕೊಡೋದಕ್ಕೋಸ್ಕರವಾಗಿ ಅಲ್ಲ, ನವಭಾರತ ನಿರ್ಮಾಣಕ್ಕೋಸ್ಕರವಾಗಿ ಸ್ಪಷ್ಟವಾದ ಚಿಂತನೆ, ಸ್ಪಷ್ಟವಾದ ಗುರಿ, ಸ್ಪಷ್ಟವಾದ ಆಶಯಗಳೊಂದಿಗೆ ಬಂದಿರುವುದು.
ಇವತ್ತು ಸಂವಿಧಾನದ ಆಶಯಗಳನ್ನ ವಿರೋಧಿಸೋದಕ್ಕೆ ಅಂತಾನೆ ಎಷ್ಟೆಷ್ಟೋ ಬಗೆಯ ಪ್ರಚಾರಗಳನ್ನು ಕೈಗೊಳ್ಳಲಾಗ್ತಾ ಇದೆ. ನಾವು ಹೇಳ್ತಾ ಇರೋದು ಮನುಷ್ಯರು ಸೌಹಾರ್ದಯುತವಾಗಿ ಸಹೋದರರ ರೀತಿಯಲ್ಲಿ ಬಾಳಬೇಕು, ಸಮಾನವಾಗಿ ಬಾಳಬೇಕು, ಎಲ್ಲರಿಗೂ ಅವಕಾಶಗಳನ್ನು ಕೊಡಬೇಕು. ಯಾರು ಕೆಳಗೆ ಬಿದ್ದಿದ್ದಾರೆ, ಇಲ್ಲಿಯವರೆಗೆ ಅವಕಾಶ ಪಡೆದಿಲ್ಲ, ಅವರು ಮೇಲೆ ಏಳೋದಕ್ಕೆ ಬೇಕಾಗಿರುವ ಪೂರಕವಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಅಫರ್ಮೇಟಿವ್ ಆಕ್ಷನ್ಸ್. ಯಾರು ಶಕ್ತಿಯಲ್ಲಿ ಕೊರತೆ ಇದೆಯೋ ಅವರು ಮುಂದುವರಿಯೋದಕ್ಕೆ ಬೇಕಾಗಿರುವ ಇದನ್ನು ಸರ್ಕಾರ ಸಂಕ್ಷೇಮ ರಾಜ್ಯವನ್ನು ಕಟ್ಟಬೇಕು. ವೆಲ್ಫೇರ್ ಸ್ಟೇಟ್, ಪೊಲೀಸ್ ಸ್ಟೇಟ್ ಅಲ್ಲ, ಬರೀ ಕಾನೂನು ಜಾರಿ ಮಾಡ್ತಾ ಕೂತ್ಕೊಳ್ಳೋದಲ್ಲ. ವೆಲ್ಫೇರಿಗೆ ನೀನೇನ್ ಮಾಡ್ತಾ ಇದೀಯಾ ಅದನ್ನ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಸೇರಿಸಿದರು. ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ವಯಸ್ಸಾಗಿರುವಂಥವರ ಅನುಕೂಲಕ್ಕೆ, ಆಹಾರದ ಭದ್ರತೆಗೆ ಎಲ್ಲವನ್ನ ಏನ್ ಮಾಡಬೇಕು, ಈ ರೀತಿಯಾಗಿರುವಂತಹ ಇದು ನಮ್ಮ ಭಾರತೀಯ ಸಂವಿಧಾನ. ಇದನ್ನ ಬರೆದು ನಮಗೆ ಕೊಟ್ಟವರು, ಆದರೆ ನಮ್ಮೆಲ್ಲರ ಪರವಾಗಿ ಅದನ್ನು ಶ್ರಮಿಸಿ ನಮ್ಮೆಲ್ಲರ ಆಲೋಚನೆಗಳನ್ನು ಅದರಲ್ಲಿ ಒಗ್ಗೂಡಿಸಿ ನಮಗೆ ನಾವೇ ಅರ್ಪಿಸಿಕೊಳ್ಳುವಂತೆ ಮಾಡಿದವರು. ಇದು ನಮಗೆ ನಾವೇ ವಿಧಿಸಿಕೊಂಡಿರುವ ಶಾಸನ. ಭಾರತದ ಜನರಾದ ನಾವು ಇವರೆಲ್ಲರಿಗೂ ಇಂತಿಂಥ ಸಮಾನತೆಯನ್ನ, ಸ್ವಾತಂತ್ರ್ಯವನ್ನ ಕಲ್ಪಿಸ್ತಾ ಇದ್ದೀವಿ ಅಂತ ಹೇಳಿರುವಂತಹ ಒಂದು ಭಾರತೀಯ ಜನತೆಯ ಹೊಸ ಮುನ್ನಡೆಯ ಆಶಯದ ಸಂವಿಧಾನ.
ಈ ನೆತ್ತರ ಸಂಜೆಗಳಿಗೆ ತುಸು ಪೂಸು ತುಸು ಪೂಸು ನಿನ್ನ ನಗುವಿನ ಅತ್ತರನು. ಈ ಬಂಜೆ ಮನಸ್ಸುಗಳಿಗಷ್ಟು ತುಸು ಕಲಿಸು ತುಸು ಕಲಿಸು ನಿನ್ನ ಮಾಂತ್ರಿಕ ಸ್ಪರ್ಶವನ್ನು. ಓ ಮಾಂತ್ರಿಕ ಸಂಯೋಜಕ, ತಿರಿಯುತ್ತಿ ಬಾರಿಸು ಭುಗ್ಗೆನಲಿ ಒಮ್ಮೆ, ತಿರಿಯುತ್ತಿ ಬಾರಿಸು ಭುಗ್ಗೆನಲಿ ಒಮ್ಮೆ, ಬೆಂಕಿಗಳ ಬೆಳಕಾಗಿಸು, ಬೆಂಕಿಗಳ ಬೆಳಕಾಗಿಸು, ಬೆಂಕಿಗಳ ಬೆಳಕಾಗಿಸು.
Iydani Entertainment.